Suddi three, ಇದು ನಿಮ್ಮ ವಾಹಿನಿ.
ಕಳೆದ ಚುನಾವಣೆಯಲ್ಲಿ ಅಲ್ಪಮತಗಳಿಂದ ಗೆದ್ದ ಕೃಷಿ ಸಚಿವ ಚಲುವರಾಯಸ್ವಾಮಿಯವರು ಮುಂದಿನ ದಿನದಲ್ಲಿ ಮತಭದ್ರತೆಗಾಗಿ ತಮ್ಮಲ್ಲಿರುವ ಪ್ರಭಾವಿ ಮುಖಂಡರುಗಳನ್ನು ಸಹಕಾರ ಚುನಾವಣೆಯ ಮೂಲಕ ಮುಂದೆ ಬಿಟ್ಟಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಮುಖಂಡರಾದ ಹೊಣಕೆರೆ ರಮೇಶ್ ಅವರು ಆರೋಪ ಮಾಡಿದರು. ಕಳೆದ ಚುನಾವಣೆಯಲ್ಲಿ ಬೆಳ್ಳೂರು ಮತ್ತು ನಾಗಮಂಗಲ ಮುಸ್ಲಿಂ ಮತಗಟ್ಟೆ ಮತ್ತು ಚನ್ನಾಪುರ ಗ್ರಾಮದ ಮತಗಟ್ಟೆ ತಾಲೂಕಿನ ವ್ಯಾಪ್ತಿಯ ಒಟ್ಟು ಹನ್ನೊಂದು ಬೂತ್ಗಳಲ್ಲಿ ಮಾತ್ರ ಬಹುಮತ ಸಿಕ್ಕಿದೆ. ಗ್ರಾಮೀಣ ಪ್ರದೇಶದ ಜನತೆ ಇವರಿಗೆ ಮತ ನೀಡಿಲ್ಲ. ಸಾಮಾನ್ಯ ರೈತರು ಮತ್ತು ಕಾರ್ಯಕರ್ತರನ್ನು ಸಹಕಾರ ಕ್ಷೇತ್ರಕ್ಕೆ ನಿಲ್ಲಿಸದ ಚಲುವರಾಯಸ್ವಾಮಿ ಅವರು ತಾಲೂಕಿನ ವ್ಯಾಪ್ತಿಯಲ್ಲಿ ಇರುವ ಸೊಸೈಟಿಗಳಿಗೆ ದೊಡ್ಡ ದೊಡ್ಡ ಕುಳಗಳು ಮತ್ತು ಪ್ರಭಾವಿ ಮುಖಂಡರುಗಳನ್ನು ಗೆಲ್ಲಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ಮುಂದಿನ ದಿನದಲ್ಲಿ ಮತಬೇಟೆ ಭದ್ರತೆಗಾಗಿ ಎಂದು ಇಂದು ನಡೆದ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿ ಆರೋಪ ಮಾಡಿದರು.
ನಾಗಮಂಗಲ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಚುನಾವಣೆ ಏನು ತಾಲೂಕುಗಳಿಗೆ ನಡೀತೋ, ಈ ತಾಲೂಕಲ್ಲಿ ನಡೆದಿರೋಂಥದ್ದು ರಾಜಕೀಯ ಪ್ರೇರಣೆಯಿಂದ ಚುನಾವಣೆಗಳು ಆಯಿತು. ಹಿಂದೆ ನಾವು ಇನಾಮಿನೇಟಾಗಿ ಮಾಡ್ತಾಯಿದ್ವಿ. ಈಗ ಹತ್ತು ವರ್ಷದಿಂದ ಈಚೆಗೆ ಚುನಾವಣೆ ಪ್ರಾರಂಭವಾಗಿದೆ. ಕಾರಣ ಚುನಾವಣೆ ಏನು ಅಂತಂದರೆ, ರಾಜಕೀಯ ಕಾರಣ ಅಂತಂದರೆ, ಚಲುವರಾಯಸ್ವಾಮಿ ಗೆದ್ದದ್ದು ಬಾರಿ ಎರಡು ಸಾವಿರ ಚಿಲ್ಲರೆ ಓಟಿಂದವ. ಮ ಮುಸ್ಲಿಂ ಮತದಾರರು ಎಲ್ಲಿದ್ದಾರೋ ನಾಗಮಂಗಲ ಮತ್ತು ಬೆಳ್ಳೂರು ಮತ್ತು ಎಂಥ ಊರು ಚೆನ್ನಾಪುರ, ಈ ಮೂರು ಕ್ಷೇತ್ರದಲ್ಲಿ ಸುಮಾರು ಐದು ಮೂರು ಎಂಟು ಹನ್ನೊಂದು ಹನ್ನೊಂದು ಬೂತ್ಗಳಲ್ಲಿ ಮಾತ್ರ ಅವರು ಲೀಡ್ ಕೊಟ್ಟಂಥ ಈ ತಾಲೂಕಿನ ಜನತೆ. ಇನ್ನು ಉಳಿದ ಎಲ್ಲ ಗ್ರಾಮೀಣ ಪ್ರದೇಶದ ಎಲ್ಲ ಊರುಗಳಲ್ಲೂ ಸಹ ಎಲ್ಲ ಮತದಾನದಲ್ಲೂ ಚಲುವರಾಯಸ್ವಾಮಿ ಎಗನೆಸ್ಟಾಗೆ ಮತ ಬಿದ್ದಿರೋದ್ರಿಂದ ಈ ಸಾರಿ ಚುನಾವಣೆಯಲ್ಲಿ ಜೆಡ್ ಪಿ ಮತ್ತು ತಾಲೂಕ್ ಪಂಚಾಯತಿಗೆ ಅರ್ಹ ಕ್ಯಾಂಡಿಡೇಟ್ ಏನಿದ್ರು ಯಾರೋ ಕಾಂಗ್ರೆಸ್ನಲ್ಲಿ ಅಂಥ ಲೀಡ್ರುಗಳೆಲ್ಲರನ್ನೂ ಸುಧಾ ಈ ಹದಿನೇಳು ತ ಹದಿನೇಳು ಸೊಸೈಟಿನಲ್ಲೂ ಸುಧಾ ಲೀಡ್ರುಗಳನ್ನ ಎಲೆಕ್ಷನ್ ನಿಲ್ಲಿಸಿದ್ರು. ಯಾಕೆ? ಅವರು ಓಟನ್ನ ಹತ್ತು ಪರ್ಸೆಂಟ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರನ. ಇಲ್ಲಿ ಸಾಮಾನ್ಯ ರೈತರಿಗೆ ಅನುಕೂಲ ಮಾಡಬೇಕು ಅಂತ ಅಲ್ಲ, ಸಾಮಾನ್ಯ ರೈತರಿಗೆ ಹತ್ರ ಇರುವಂಥ ಕಾರ್ಯಕರ್ತರನ್ನ ಎಲೆಕ್ಷನ್ ನಿಲ್ಲಿಸಬೇಕು ಅನ್ನೋ ಉದ್ದೇಶ ಅಲ್ಲ ಚಲುವರಾಯಸ್ವಾಮಿದು. ಚಲುವರಾಯಸ್ವಾಮಿ ಒಂದೇ ಇದು, ತನ್ನ ಮಗನ್ನ ಡಿ ಸಿ ಬ್ಯಾಂಕ್ ಕಳಿಸ್ಬೇಕು ಅಂತ ಅವ್ನ ಮಗನ್ನ ಚುನಾವಣೆ ನಿಲ್ಲಿಸಿ ಐದೈದು ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ದುಡ್ಡು ಕೊಟ್ಟು ಕಾರ್ಯಕರ್ತರಿಗೆ ಅಲ್ಲಿ ಗೆದ್ದು ಗೆದ್ದಿರೋದು ನಮ್ಮ ನಿದರ್ಶನ ಇದೆ. ನಮ್ಮಲ್ಲಿ ಏನೂ ಕೊಡ್ದೇ ಈ ಯೋಗ್ಯರನ್ನ ನಮ್ಮ ಯು ಎಸ್ ಎಲ್ ಒಣಕೆರೆ ಸೊಸೈಟಿನಲ್ಲಿ ಹತ್ತು ವರ್ಷದಿಂದ ಕಾಂಗ್ರೆಸ್ ಇದ್ದಂಥ ಆಡಳಿತದಲ್ಲಿ ನಮ್ಮವರು ಜೈಬೇರಿ ಬಾರಿಸಿದ್ದಾರೆ. ಇವರು ರೈತರಿಗೆ ಹತ್ತಿರವಾಗಿ ಏನು ನಬಾರ್ಡ್ನಲ್ಲಿ ಸಾಲಗಳನ್ನ ಕೊಡ್ತಾರೋ, ಸರ್ಕಾರ ನಿಗದಿ ಮಾಡ್ತದೋ, ಪಕ್ಷ ಭೇದ ಮರೆತು ಪ್ರತಿಯೊಬ್ಬ ಹಿಂದುಳಿದಂಥ ಜನಾಂಗದವ್ರನ್ನ ಕರೆದು, ಏ ನೀನು ಸಾಲ ತಗೊಳಪ್ಪ, ಈ ಥರ ಮಾಡಿ ನೀನು ಉದ್ಧಾರ ಆಗ್ಯಾ, ಈ ಸೊಸೈಟಿಯಿಂದ ನೀನು ಅನುಕೂಲ ಪಡ್ಕೋ, ಈ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿ ಆಗಂತ ಹೇಳಿ ಕರೆದು ಸಾಲ ಸವಲತ್ತನ್ನು ಕೊಟ್ಟು ಗ್ರಾಮೀಣ ಪ್ರದೇಶದ ಜನನ ಕರೆದು ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ನೀವು ಒಳ್ಳೆಯ ಹೆಸರು ತರಬೇಕು ಸೊಸೈಟಿಗೆ ಅಂತ ನಾನು ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದ್ರ ಜೊತೆಗೆ, ಈ ಚುನಾವಣೆ ನೋಡಿದ್ರೆ ಐದು ಸಾವಿರ ಹತ್ತು ಸಾವಿರ ಕೊಟ್ಟಿದ್ದು ನೋಡಿದ್ರೆ ಈ ತಾಲೂಕಿನ ಎಲ್ಲ ಕಡೆನೂ ಅವರು ಚೆಲುವಸ್ವಾಮಿಯವರು ಅವರ ರಾಜಕೀಯ ಏಳಿಗೆಗೋಸ್ಕರನೇ ಈ ಚುನಾವಣೆ ಮಾಡಿರೋದು. ಈ ತಾಲೂಕಿನ ಹದಿನೇಳು ಸೊಸೈಟಿನಲ್ಲಿ ಹದಿನಾ ಹದಿನಾಲ್ಕು ಸೊಸೈಟಿಗಳು ಚುನಾವಣೆಯಾಗಿದೆ. ಇನ್ನು ಮೂರೋ ನಾಲ್ಕು ಚುನಾವಣೆ ಆಗಬೇಕಾಗಿದೆ. ಅಲ್ಲೂ ಸುಧಾ ಈಗ ಲೀಡರ್ಗಳನ್ನೇ ತಂದು ನಿಲ್ಲಿಸಿ, ಏನು ತಾಲೂಕ್ ಪಂಚಾಯತಿ ಟಿ ಬಿ ಅರ್ಹತೆ ಇದ್ದಾರೋ ಅಂಥವ್ರನ್ನೇ ತಂದು ನಿಲ್ಲಿಸಿ ದುಡ್ಡು ಖರ್ಚು ಯಥೇಚ್ಛವಾಗಿ ದುಡ್ಡು ಖರ್ಚು ಮಾಡಿ ಏನು ಈಗ ಅವರು ಉಸ್ತುವಾರಿ ಉಸ್ ನಮ್ಮ ತಾ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದಾರೆ, ಒಳ್ಳೆ ರೈತರಿಗೆ ಹತ್ತಿರವಾದಂಥ ಪೋರ್ಟ್ಫೋಲಿಯೋ ಮಿನಿಸ್ಟರ್ ಆಗಿದ್ದಾರೆ. ಇಲ್ಲಿ ದುಡ್ಡನ್ನು ಯಥೇಚ್ಛವಾಗಿ ಸಂಪಾದನೆ ಮಾಡಿ ಅದನ್ನು ರೈತರ ಇದು ಕೊಟ್ಟು ಕಲ್ಯಾಣಕ್ಕೋಸ್ಕರ ಅಲ್ಲ, ಓಟ್ಗೋಸ್ಕರ ಕೊಟ್ಟು ಜನನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಆದ್ದರಿಂದ ನಾವು ನಮ್ಮ ನಿರ್ದೇಶಕರು ಜನಗಳಿಗೆ ಹತ್ತಿರದಿಂದ ಹತ್ತಿರವಾಗಿದ್ದು ಯಾವುದೇ ಭಿನ್ನಾಭಿಪ್ರಾಯ ಬರ್ದಂಗೆ ಒಳ್ಳೆ ರೀತಿಯಲ್ಲಿ ಸೊಸೈಟಿನ ಐದು ವರ್ಷ ನಡ್ಸ್ಕೊಂಡು ಹೋಗ್ಬೇಕಂತ ತಮ್ಮೆಲ್ಲೇ ಅರ್ಕೆ ಮಾಡಿಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.